ಭಾಷಾ ಕಲಿಸಿದ್ಲು ಅಮ್ಮ. ಇಷ್ಟೆಲ್ಲ ಕಲಿಸಿದ ತಾಯಿಗೆ ನಾವು ಸ್ವಲ್ಪ ಏನೋ A B C D A square B square ಬಂದು ನಾವು ಇಂಜಿನಿಯರು ಡಾಕ್ಟರ್ ಆಗಿ ನಮ್ಗೇನೋ ಒಂದಿಷ್ಟು ನಾಲ್ಕು ಇಂಗ್ಲೀಷ್ ಮಾತುಗಳು ಬಂದ ನಂತರ ನಿನಗೇನು ಗೊತ್ತು ಅಂತ ಇರ್ತೀವಿ ನಾವು ಅಮ್ಮಗೆ. ನಿನಗೇನು ಗೊತ್ತು? ಅಮ್ಮ ನಿನಗೆ ಬಾಯಲ್ಲಿ ತುತ್ತಿಟ್ಟು ಬಾಯಿ ಆಡಿಸ್ರಣ ಅಂದ್ರೆ ತಿನ್ನೋದು ಬರ್ತಿರ್ಲಿಲ್ಲ, ನಡೆಯೋದು ಬರ್ತಿರ್ಲಿಲ್ಲ. ಅಂತ ಅಮ್ಮಗೆ ನೀವು ದೊಡ್ಡವರಾದ ನಂತರ ನಿನಗೇನು ಗೊತ್ತು, ನಾನು ಅದು ಆಗಿದ್ದೀನಿ, ಇಂಜಿನಿಯರ್ ಆಗಿದ್ದೀನಿ, ನಾ ಡಾಕ್ಟರ್ ಆಗಿದ್ದೀನಿ, ನೀನೇನಾಗ್ತಿ? ತಾಯಿ ಮಾಡಿದರೆ ನೀನು ಆದಿ, ಇಲ್ಲದೇ ಇದ್ರೆ ನೀನೇನೂ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಇವತ್ತಿನ ದಿವಸ ಎಷ್ಟೆಷ್ಟೋ ದೊಡ್ಡ ದೊಡ್ಡ ಇಂಜಿನಿಯರ್ಸು ಡಾಕ್ಟರ್ಸು ಏನೇನೋ ಆಗಿ ಪರದೇಶಗಳಲ್ಲಿದ್ದಾರೆ, ಅಮೆರಿಕಾನಂಥ ದೇಶಗಳಲ್ಲಿದ್ದಾರೆ. ಆದರೆ ಅವ್ರಿಗೆ ಯಾರಿಗೂ ಸುಖ ಇಲ್ಲ, ಸಂತೃಪ್ತಿ ಇಲ್ಲ. ಏನು ಕಾರಣ ಅನ್ಲಿಕ್ಕೆ ಒಂದು ಚಿಕ್ಕ ಕತೆ ಹೇಳಿ ನಾನು ಭಾಷಣ ಮುಗಿಸ್ತೇನೆ. ಒಬ್ಬ ತಾಯಿ ಮತ್ತು ಮಗ ಇಬ್ಬರು ಜಾತ್ರೆಗೆ ಹೋದ್ರಂತೆ. ಆ ಜಾತ್ರೆಗೆ ಹೋದಾಗೆ ಮಗು ಸಹಜ ಏನಾದರೂ ಕಾಣಿಸಿದ್ದೆಲ್ಲ ಬೇಡೋದು, ಅಮ್ಮ ಅಮ್ಮ ಚಾಕ್ಲೇಟ್ ಕೊಡಿಸು, ಚಾಕ್ಲೇಟ್ ಕೊಡಿಸು. ಆ ಮಿಡಿಲ್ ಕ್ಲಾಸ್ ಫ್ಯಾಮಿಲಿ ಮನೆಗೆ ಬೇಕಾಗಿರುವಂಥ ಸಾಮಾನು ತಗೋಬೇಕು, ಸಾಮಾನೆಲ್ಲ ತಗೊಂಡ ನಂತರ ನಾನೇನೋ ಕೊಡಿಸ್ತೀನಿ ಉಳಿದ್ರೆ ಅಂತೇಳಿ ತಿರುಗಿ ಬರುವಾಗ ಕೊಡಿಸ್ತೀನಿ ಅಂದ್ಲು. ಸರಿ ಅಂತ ಮುಂದಕ್ಕೆ ಹೋದ್ರೆ ಐಸ್ ಕ್ರೀಮ್ ಕಾಣಿಸ್ತು, ಅಮ್ಮ ಅಮ್ಮ ಐಸ್ ಕ್ರೀಮ್ ಅಂತು. ಅಮ್ಮ ಏನು ಹೇಳಿದ್ಲು, ತಿರುಗಿ ಬರುವಾಗ ಕೊಡಿಸ್ತೀನಿ ಅಂತ. ಮುಂದೆ ಆಟ ಸಾಮಾನು ಕಾಣಿಸ್ತು, ಅಮ್ಮ ಅಮ್ಮ ಆಟ ಸಾಮಾನು ಅಂತು, ತಿರುಗಿ ಬರುವಾಗ ಕೊಡಿಸ್ತೀನಿ ಅಂತು. ಅಮ್ಮನ ಮೇಲೆ ಈ ಮಗು ಮುನಿಸ್ಕೊಂಡ್ಬಿಡ್ತು, ಕೋಪ ಬಂದು ಏನು ಬೇಡಿದ್ರು ಕೊಡಿಸ್ತಾ ಇಲ್ಲ ಅಮ್ಮ ಅಂತೇಳಿ ಅಮ್ಮನ ಕೈ ಬಿಡಿಸ್ಕೊಂಡ್ಬಿಡ್ತಿದ್ದು. ಬಿಡಿಸ್ಕೊಂಡ್ಬಿಟ್ಟು ಆ ಜಾತ್ರೆನಲ್ಲಿ ಮಾರ್ಕೆಟ್ನಲ್ಲಿ ಮಗು ಒಂದು ಕಡೆ ತಪ್ಪಿ ಹೋಗ್ಬಿಟ್ಟಿದೆ, ತಾಯಿ ಒಂದು ಕಡೆ. ಅಮ್ಮ ಏನು ಅನ್ಕೊಂಡು ಬರ್ತಾ ಇದೆ ಬಿಡು ಮಗು ಹಿಂದೆ, ನನ್ನ ವ್ಯಾಪಾರ ನಾ ಮಾಡ್ಕೋತ ಹೋಗೋಣ ಅಂತ ಅವ್ರ ಅಕ್ಕಿ ಬ್ಯಾಳಿ ಏನೋ ತಗೊಂಡು ಹೋಗ್ತಾ ಇದ್ದಾಳೆ. ಈಗ ಮಗು ಒಂದು ಕಡೆ, ತಾಯಿ ಒಂದು ಕಡೆ. ಮಗು ಅಳ್ತಾ ಇದೆ. ಆ ಅಳೋದನ್ನ ನೋಡಿ ಆ ಬಿಸ್ಕೆಟ್ ಚಾಕ್ಲೇಟ್ ಅಂಗಡಿ ಅವ ಇದ್ದಾನಲ್ಲ, ಮುದ್ದಾದ ಮಗು ಅಳ್ತಾ ಇದೆ, ಅಮ್ಮ ಇದ್ದಾಗೆ ಚಾಕ್ಲೇಟು ಫೈವ್ ಸ್ಟಾರ್ ಅಂತ ಬೇಡಿತ್ತಲ್ಲ, ಅಮ್ಮ ಬರೋವರೆಗೂ ಈ ಚಾಕ್ಲೇಟ್ ಕೊಡ್ತೀನಿ ತಗೋ ಮಗು ಅಂತ ಹೇಳಿ ಚಾಕ್ಲೇಟ್ ಕೊಟ್ಟ. ಫೈವ್ ಸ್ಟಾರು ಡೈರಿ ಮಿಲ್ಕು ಐದೈದು ಚಾಕ್ಲೇಟ್ ಕೊಟ್ಟ. ಮಗು ಅಳ್ತಾ ಇದೆ, ಚಾಕ್ಲೇಟ್ ಬೇಡ, ಏನು ಬೇಕು? ಅಮ್ಮ ಬೇಕು ನನಗೆ ಅಂತ ಇದೆ. ಅವ ಅಮ್ಮ ಇದ್ದಾಗೆ ಚಾಕ್ಲೇಟ್ ಬೇಕು ಅಂತ ಅಮ್ಮನ ಜೊತೆ ಜಗಳ ಮಾಡಿತ್ತು. ಆಮೇಲೆ ಮುಂದೆ ಐಸ್ ಕ್ರೀಮ್ದವನು ನೋಡಿದ, ಮುದ್ದಾದ ಮಗು ಅಳ್ತಾ ಇದೆ, ಐಸ್ ಕ್ರೀಮ್ ಐಸ್ ಕ್ರೀಮ್ ಅಂತ ಬೇಡಿತ್ತು. ಅವ್ರ ಅಮ್ಮ ಬರೋವರೆಗೂ ಒಂದು ಐಸ್ ಕ್ರೀಮ್ ತಿನ್ನಿಸಿ ಈ ಮಗುನ ಅಳು ನಿಲ್ಲಿಸೋಣ ಅಂತ ಹೇಳಿ ಅವನು ಎರಡೆರಡು ಕೈಯಲ್ಲಿ ಐಸ್ ಕ್ರೀಮ್ ತಂದು ಕೊಟ್ಟ, ಚಾಕು ಬಾರು ಕೋನು. ಆ ಅಮ್ಮ ಬೇಕು, ಐಸ್ ಕ್ರೀಮ್ ಬಿಸಾಕ್ತಾ ಇದೆ. ಆಟ ಆಡ್ಲಿಕ್ಕೆ ಆಟದ ಗೊಂಬೆ, ಕ್ರಿಕೆಟ್ ಬಾಲ್ ಬ್ಯಾಟ್ ಎಲ್ಲ ಬೇಡಿತ್ತು, ಅವರು ತಂದು ಮುಂದೆ ಹಾಕಿದ್ರು. ಆಡ್ಕೊಳ್ಳೋಣ ಸ್ವಲ್ಪ ಹೊತ್ತು, ನಿಮ್ಮ ಹುಡುಕೊಂಡು ಬರ್ತಾಳೆ ನಿಮ್ಮ ಅಮ್ಮ ಅಂತೇಳಿ. ನನಗೆ ಬ್ಯಾಟ್ ಬೇಡ, ಬಾಲ್ ಬೇಡ, ಚಾಕ್ಲೇಟ್ ಬೇಡ, ಐಸ್ ಕ್ರೀಮ್ ಬೇಡ, ಏನ್ ಬೇಕು? ಅಮ್ಮ ಬೇಕು, ನನಗೆ ಅಮ್ಮ ಬೇಕು ಅಂತ ಅಳ್ತಾ ಇದೆ. ಅಷ್ಟರಲ್ಲಿ ಅವರಮ್ಮ ಹುಡುಕೊಂಡು ಅಲ್ಲಿಗೆ ಬಂದ್ಲು. ಬಂದ ತಕ್ಷಣ ಓಡ್ ಹೋಗಿ ಅಮ್ಮನ ಒಪ್ಕೊಂಡು, ಅಮ್ಮ ಅಮ್ಮ ಚಾಕ್ಲೇಟ್ಸ್ ತಗೋ, ಐಸ್ ಕ್ರೀಮ್ ತಗೋ, ಆ ಬಾಲು ಬ್ಯಾಟು ತಗೋ, ಎಲ್ಲ ಬ್ಯಾಗಲ್ಲಿ ಹಾಕೋ, ಹೋಗೋಣ ಈಗ ಅಂತ. ಅಮ್ಮ ಇದ್ರೆ ಚಾಕ್ಲೇಟ್ನಲ್ಲಿ ಸಿಹಿ, ಅಮ್ಮ ಇದ್ರೆ ಐಸ್ ಕ್ರೀಮ್ನಲ್ಲಿ ಮಜಾ, ಅಮ್ಮ ಇದ್ರೆ ಆಟದಲ್ಲಿ ಖುಷಿ. ಅಮ್ಮ ಪಕ್ಕದಲ್ಲಿ ಇರ್ಲಿಲ್ಲ, ಯಾವುದು ಇಲ್ಲ.
ಅದ್ರಗೋಸ್ಕರ ಅಮ್ಮದ ಪ್ರಾಮುಖ್ಯತೆ ಸಮಾಜದಲ್ಲಿ ಎಷ್ಟಿದೆ, ತಾಯಂದಿರ ಜವಾಬ್ದಾರಿ ಎಷ್ಟಿದೆ, ಇದನ್ನೆಲ್ಲ ನಾವು ಅರ್ಥ ಕೊಡ್ಕೋಬೇಕು. ಇವತ್ತಿನ ದಿವಸ ಸಾಕಷ್ಟು ಜನ ಹಿರಿಯರ ಮುಂದೆ ಮಾತನಾಡುವ ಸದವಕಾಶ ನನಗೆ ಸಿಕ್ಕಿದೆ. ತಾಯಂದಿರ ಹೆಸರುಗಳು ಮಕ್ಕಳ ಜೊತೆ ಸೇರಿಸ್ಕೊಂಡು ಬರಬೇಕು ಅಂತ ಅಪ್ಪಾಜಿಯವರು ಹೇಳಿದರು. ಮಿಸ್ಸೆಸ್ ಅಂತ ಗಂಡನ ಹೆಸರು ಸೇರಿಸ್ಕೊಳ್ಳೋದಲ್ಲ, ಮದರ್ ಆಫ್ ಅಂತ ಹೇಳ್ಕೊಳ್ಳುವಂಥ ಸ್ಥಿತಿ ನಾವೆಲ್ಲ ತಯಾರಾಗಬೇಕು. ಮದರ್ ಆಫ್ ಶಿವಾಜಿ ಜೀಜಾಬಾಯಿ ಅಂತ ಹೇಳ್ತಾರೆ, ಮದರ್ ಆಫ್ ವಿವೇಕಾನಂದ ಭುವನೇಶ್ವರಿ ಅಂತ ಹೇಳ್ತಾರೆ, ಮದರ್ ಆಫ್ ಜಗದ್ಗುರು ಶಂಕರಾಚಾರ್ಯ ಆರ್ಯಾಂಬ ಅಂತ ಹೇಳ್ತಾರೆ, ಮದರ್ ಆಫ್ ಶ್ರೀರಾಮಚಂದ್ರ ಕೌಸಲ್ಯ ಅಂತ ಹೇಳ್ತಾರೆ, ಮದರ್ ಆಫ್ ಶ್ರೀಕೃಷ್ಣ ಯಶೋಧ ಅಂತ ಹೇಳ್ತಾರೆ. ಆ ರೀತಿ ನಿಮ್ಮ ಮಕ್ಕಳ ಹೆಸರಿನಿಂದ ಮದರ್ ಆಫ್ ಅನ್ನುವಂಥ ಸ್ಥಿತಿಗೆ ನೀವು ತರಬೇಕು ಅಂದ್ರೆ ಮಕ್ಕಳನ್ನ ಎಷ್ಟು ಉತ್ತಮರನ್ನಾಗಿ ತಯಾರು ಮಾಡಬೇಕು ಯೋಚನೆ ಮಾಡಿ. ಎಷ್ಟು ಜವಾಬ್ದಾರಿ ನಿಮ್ಮ ಮೇಲಿದೆ. ಆ ಮಕ್ಕಳನ್ನ ಒಳ್ಳೆಯವರನ್ನಾಗಿ ಈ ಬ್ರಹ್ಮಕುಮಾರಿ ಸಮಾಜದ ಸಮ್ಮರ್ ಕ್ಯಾಂಪ್ನಲ್ಲಿ ತಯಾರು ಮಾಡ್ತಾರೆ. ಮಕ್ಕಳಿಗೆ ಈ ಗುರು ಹಿರಿಯರ ಬಗ್ಗೆ ಇಷ್ಟೆಲ್ಲ ಒಳ್ಳೆ ವಿಚಾರಗಳು, ಆತ್ಮ ಪರಮಾತ್ಮ ಅಧ್ಯಾತ್ಮ ಒಳ್ಳೆ ವಿಚಾರಗಳು ಹೇಳಿಕೊಡ್ತಾರೆ. ನನ್ನ ಮಕ್ಕಳು ಒಳ್ಳೆಯವರಾಗಬೇಕು ಅಂತ ನೀವೆಲ್ಲ ಇಲ್ಲಿ ಈ ಮಕ್ಕಳನ್ನ ಸೇರಿಸಿದ್ದೀರಿ. ಆದ್ದರಿಂದ ಭವಿಷ್ಯತ್ತಿನಲ್ಲಿ ನಿಮ್ಮ ಮಕ್ಕಳು ಈ ಸಂಸ್ಕಾರಗಳನ್ನು ಪಡ್ಕೊಂಡು ನಿಮಗೆ ಒಳ್ಳೆ ಹೆಸರು ತರ್ತಾರೆ ಅಂತ ನಾನು ಆಶಿಸ್ತಾ ಇದ್ದೇನೆ. ಆ ರೀತಿ ಇವತ್ತಿನ ದಿವಸ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಸದವಕಾಶ ನಿಮ್ಮೆಲ್ಲರ ಜೊತೆ ಈ ರೀತಿ ನಾಲ್ಕು ಮಾತುಗಳನ್ನು ಹೇಳ್ಕೊಳ್ಳುವಂಥ ಒಂದು ಅವಕಾಶ ನನಗೆ ನೀಡಿರುವಂಥ ಆ ಪರಮಪಿತ ಪರಮೇಶ್ವರನಿಗೆ ನಾವು ಸದಾ ಋಣಿಯಾಗಿರ್ತೀನಿ. ಎಲ್ಲ ಹಿರಿಯರಿಗೆ ಹೃದಯಪೂರ್ವಕ ಧನ್ಯವಾದಗಳು.